ನಾವು ಇಬ್ಬರು ಜನ ಅಡ್ಡ ಮತದಾನ ಮಾಡ್ಬಿಟ್ಟವ್ರೆ, ಅದಕ್ಕೆ ಈ ಗಲಾಟೆ ಮಾಡೋಣ, ನಾಟಕ ಮಾಡೋಣ ಅಂತ. ಒಳಗಡೆ ನನಗೆ ರಿಪೋರ್ಟ್ ಇರೋದು ಏನು ಗೊತ್ತಾ? ಅಡ್ಡದಾನ ಮತದಾನ ಮಾಡ್ಬಿಟ್ಟು ಅದಕ್ಕೆ ಇವೆಲ್ಲ ನಾಟಕ ಆಡೋಣ, ಡೈವರ್ಟ್ ಮಾಡಬೇಕಲ್ಲ. ಮಾನ್ಯ ಅಧ್ಯಕ್ಷರೇ, ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ. ಹಾ, ಅದ್ರ ಮಾನ್ಯ ಅಧ್ಯಕ್ಷರೇ, ನಾವು ಬಹಳ ಸಮಯ ಕೊಟ್ಟಿದ್ದೀರಿ. ನಾನು ಇನ್ನ ಅವ್ರು ಇದ್ದಿದ್ರೆ ಇನ್ನೂ ಒಂದು ಗಂಟೆ ಮಾತಾಡ್ತಿದ್ದೆ. ಅವ್ರು ಇಲ್ಲದೇ ಇರೋದ್ರಿಂದ ಮೊಟಕು ಮಾಡ್ತೀನಿ. ಬಹುಶಃ ಆ
ಜೋಶ್ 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 ಹೋಯ್ತು ಸರ್, ಆ ಜೋಶ್ ಹೋಗ್ಬಿಡ್ತು.
ಆ ಜೋಶ್ ಕಡಿಮೆ ಆಗ್ಬಿಡ್ತು, ಜೋಶ್ ಇಲ್ಲ. ಬಟ್ ಅವ್ರೇನಾರ ಟೀಕೆ ಮಾಡಿದಾರಲ್ಲ, ಆ ಟೀಕೆಗಳಿಗೆಲ್ಲ ಉತ್ತರ ಕೊಟ್ಟಿದ್ದೀನಿ. ಮತ್ತೆ ಅವರ ಸಲಹೆ ಸೂಚನೆಗಳನ್ನು ಕೂಡ ಗಂಭೀರವಾಗಿ ಪರಿಗಣಿಸ್ತೀನಿ. ಮತ್ತೆ ನಮ್ಮ ಎಮ್ ಎಲ್ ಎಗಳು ಅವರು ಎಲ್ಲ ಕೂತ್ಕೊಂಡು ಅವರು ಅವರು ಮಾತಾಡಿದ್ದಾರೆ, ಒಂಬತ್ತು ಜನ ಅವರು ಸಲಹೆಗಳು ಕೊಟ್ಟಿದ್ದಾರೆ. ಅವರು ನಿಮ್ಮ ಸಲಹೆಗಳನ್ನು ಕೂಡ ಗಂಭೀರವಾಗಿ ಪರಿಗಣಿಸ್ತೀನಿ. ಆದ್ರಿಂದ ಅವರ ಆಬ್ಸೆಂಟ್ನಲ್ಲಿ ಅವ್ರಿಗೂ ಧನ್ಯವಾದಗಳು ಹೇಳಿ, ಜೆ ಡಿ ಎಸ್ನವ್ರಿಗೂ ಧನ್ಯವಾದಗಳು ಹೇಳಿ, ನಮಗಂತೂ ಬಹಳ ಆತ್ಮೀಯವಾದ ಧನ್ಯವಾದಗಳನ್ನು ಹೇಳಿ, ಈ ಸದನ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ಗಾತ್ರ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ಮೂರು ಕೋಟಿ. ಅದಕ್ಕೆ ಆ ಖರ್ಚು ಮಾಡಲಿಕ್ಕೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಖರ್ಚು ಮಾಡಲಿಕ್ಕೆ ಒಪ್ಪಿಗೆ ಕೊಡಬೇಕು ಅಂತೇಳಿ ನಾನು ಎಲ್ಲ ಮಾನ್ಯ ಸದಸ್ಯರಲ್ಲಿ ಮನವಿ ಮಾಡಿ ನಿಮಗೂ ನಮಸ್ ಧನ್ಯವಾದಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ.
ಏನು ಕ್ಲಾರಿಫಿಕೇಶನ್ ಇದು?